ನಾನು Chandramohan, Gulbarga district bank employees ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ದಿವಸ All India Trade Union Congress ಹಮ್ಮಿಕೊಂಡಿರ್ತಕ್ಕಂತಹ ಒಂದು ಭಾರತ್ ಬಂದ್ನ ಸಪೋರ್ಟ್ ಆಗಿ ಇವತ್ತಿನ ದಿವಸ ನಾವು ಇಲ್ಲಿ ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಇಲ್ಲಿ ನಾವು ಈ ಸ್ಟ್ರೈಕ್ ಅನ್ನ ಹಮ್ಮಿಕೊಳ್ಳಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂತಂದ್ರೆ, ಸಾರ್ವಜನಿಕ ಬ್ಯಾಂಕ್ಗಳನ್ನ ಬಲಪಡಿಸ್ತಕ್ಕಂಥದ್ದು, ಸಾರ್ವಜನಿಕ ಬ್ಯಾಂಕ್ಗಳನ್ನ ಪ್ರೈವೇಟೈಸ್ ಮಾಡತಕ್ಕಂಥದ್ದನ್ನ ನಿಲ್ಲಿಸ್ತಕ್ಕಂಥದ್ದು ಮತ್ತು ವಿಮಾ ಕ್ಷೇತ್ರದಲ್ಲಿ ಎಫ್ ಡಿ I ಅನ್ನ ನಾವು ಖಡಾಖಂಡಿತವಾಗಿ ಖಂಡಿಸ್ತೇವೆ ಮತ್ತು ವಿಮಾ ಕ್ಷೇತ್ರದಲ್ಲಿ ಯಾವುದೇ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಅದನ್ನ ಬರ್ಲಿಕ್ಕೆ ನಮ್ಮ ವಿರೋ ವಿರೋಧ ಇದೆ. ಅದೇ ರೀತಿಯಾಗಿ ಸಾರ್ವಜನಿಕ ವಿಮಾ ಕಂಪನಿಗಳನ್ನ ಸಾರ್ವಜನಿಕ ವಿಮಾ ಕಂಪನಿಗಳೇ ಉಳಿಬೇಕು. ಇದು ಪ್ರೈವೇಟ್ ಸೆಕ್ಟರ್ನಾಗ ನಾವು ಹೋಗಕ್ ನಮಗೆ ಇಷ್ಟ ಇಲ್ಲ. ಯಾಕಂತಂದ್ರೆ ಇದು ಮುಂಚೆ ಒಂದು ಕಾಲದಲ್ಲಿ ಪ್ರೈವೇಟ್ ಸೆಕ್ಟರ್ ಇತ್ತು. ಆ ಪ್ರೈವೇಟ್ ಸೆಕ್ಟರ್ನ ಪಬ್ಲಿಕ್ ಸೆಕ್ಟರ್ ಮಾಡಿದ್ರು. ಇದೇನು ಮತ್ತೆ ಮೂರ್ಖತನ, ಮತ್ತೆ ಪಬ್ಲಿಕ್ ಇಂದ ಪ್ರೈವೇಟ್ ಹೋಗ್ತಕ್ಕಂಥದ್ದು ಖಂಡಿತ ಇದು ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇಲ್ಲ. ಇದನ್ನು ನಾವು ಖಡಾಖಂಡಿತವಾಗಿ ವಿರೋಧಿಸ್ತೇವೆ. ಅದೇ ರೀತಿಯಾಗಿ ಪರ್ಮನೆಂಟ್ ಜ ಕೆಲಸಗಳಲ್ಲಿ ಹೊರಗುತ್ತಿಗೆಯನ್ನ, ಔಟ್ಸೋರ್ಸಿಂಗ್ ಜಾಬ್ ಅನ್ನ ನಾವು ಖಡಾಖಂಡಿತವಾಗಿ ಇದನ್ನ ವಿರೋಧ ಮಾಡ್ತೇವೆ. ಅದೇ ರೀತಿಯಾಗಿ ಈ ಎನ್ ಪಿ ಎಸ್ ಮತ್ತು ಯು ಪಿ ಎಸ್ ಅಂತಕ್ಕಂತಹ ಪಿಂಚಣಿ ವ್ಯವಸ್ಥೆಯನ್ನ ರದ್ದುಪಡಿಸಿ ಓಲ್ಡ್ ಪೆನ್ಷನ್ ಸ್ಕೀಮ್, ಹಳೆಯ ಪಿಂಚಣಿಯನ್ನ ಜಾರಿಗೆ ತರಬೇಕಾಗಿ ನಾವು ಈ ಮೂಲಕ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಬ್ಯಾಂಕ್ಗಳಲ್ಲಿ ಅತಿ ಹೆಚ್ಚಿನ ಚಾರ್ಜಸ್, ಶುಲ್ಕವನ್ನ ಹೇರ್ತಾ ಇದ್ದಾರೆ, ಅದು ಸಹ ಕಮ್ಮಿ ಮಾಡಬೇಕಾಗಿ ನಾವು ಗೌರ್ಮೆಂಟ್ ಅನ್ನ ಒತ್ತಾಯಿಸ್ತಾ ಒತ್ತಾಯಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಆರೋಗ್ಯ ಮತ್ತು ಜೀವ ವಿಮೆ, ಹೆಲ್ತ್ ಮತ್ತು ಇನ್ಶೂರೆನ್ಸ್ ನಲ್ಲಿ ಅದಕ್ಕೆ ಕಂಪಲ್ಸರಿ ಜಿ ಎಸ್ ಟಿ ಬೇಡವೇ ಬೇಡ. ಇದು ನಮ್ಮ ಆ, ಬಹುಮುಖ್ಯವಾಗಿರ್ತಕ್ಕಂಥ ಬೇಡಿಕೆ. ಅದೇ ರೀತಿಯಾಗಿ ಕಾನೂನು, ಕಾರ್ಮಿಕ ಕಾನೂನುಗಳನ್ನ ಸ್ಕ್ರಾಪ್ ಮಾಡಿ ಕೇವಲ ನಾಲ್ಕು ಕಾನೂನುಗಳಿಗೆ ಮಾರ್ಪಾಡು ಮಾಡಿದ್ದಾರೆ, ಅದನ್ನು ಕೂಡ ನಾವು ವಿರೋಧಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಟ್ರೇಡ್ ಯೂನಿಯನ್ನ ಹಕ್ಕುಗಳನ್ನ ಉಳಿಸಬೇಕು. ಆ ಟ್ರೇಡ್ ಯೂನಿಯನ್ ಹಕ್ಕನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮನ್ನ ಹತ್ತಿಕ್ಕತಕ್ಕಂತ ಕೆಲಸವನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಇದನ್ನು ನಾವು ಖಂಡಿತವಾಗಿಯೂ ವಿರೋಧ ಮಾಡ್ತೇವೆ. ಅದಕ್ಕಾಗಿಯೇ ನಮ್ಮ ಎ I B A ಸಂಘಟನೆಯ ಎಲ್ಲಾ ಸದಸ್ಯರು, KALBURGIಯ ಎಲ್ಲಾ ಸದಸ್ಯರು ಇವ ಇಲ್ಲಿ ಪಾಲ್ಗೊಂಡಿದ್ದಾರೆ ಮತ್ತು ದೇಶಾದ್ಯಂತ ನಾವು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಲಾಲ್ ಸಲಾಂ.